ಸಿಎಂ ಬದಲಾವಣೆ ಬಗ್ಗೆ ಏನು ವಿಚಾರ?
ಹಗಲಿಗನಸು.
ಹಾಗಲ್ಲ.
ಬದಲಾಗಲ್ಲ, ಅವರೇ ಇರ್ತಾರೆ. ಯಾವುದೇ ಕಾರಣಕ್ಕೆ ಬದಲಾಗುವ ಪ್ರಶ್ನೆ ಬರೋಲ್ಲ. ಎಲ್ಲ ಮಾಧ್ಯಮದಲ್ಲಿ ಊಹಾಪೋಹಗಳು.
ಹಾಂ ಸರ್.
ವಿರೋಧ ಪಕ್ಷದವ್ರಿಗೆ ಬೇರೆ ಕೆಲಸ ಇಲ್ಲ ಅನ್ನೋದಕ್ಕೆ ಈಗ ಇಂಥ ಒಂದು ಇಶ್ಯೂ ತಗೊಂಡ್ ಬರ್ತಾರೆ. ಇದು 20 ವರ್ಷ ಹಳೆಯದು. ಅನಾವಶ್ಯಕವಾಗಿ ಒಬ್ಬ ಒಳ್ಳೆ ಮುಖ್ಯಮಂತ್ರಿ ಮೇಲೆ ಮಾಡ್ತಕ್ಕಂಥ ಇದೊಂದು ಕಪ್ಪು ಚುಕ್ಕೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅವ್ರು ಹಚ್ಚಕ್ಕೆ ಸಾಧ್ಯ.
ಓಕೆ. ಸಿಎಂ ಬದಲಾವಣೆ ಬಗ್ಗೆ ಏನು ವಿಚಾರ?
ಹಗಲಿಗನಸು.
ಹಾಗಲ್ಲ.
ಬದಲಾಗಲ್ಲ, ಅವರೇ ಇರ್ತಾರೆ. ಯಾವುದೇ ಕಾರಣಕ್ಕೆ ಬದಲಾಗುವ ಪ್ರಶ್ನೆ ಬರೋಲ್ಲ. ಎಲ್ಲ ಮಾಧ್ಯಮದಲ್ಲಿ ಊಹಾಪೋಹಗಳು.
ಹಾಂ ಸರ್.
ವಿರೋಧ ಪಕ್ಷದವ್ರಿಗೆ ಬೇರೆ ಕೆಲಸ ಇಲ್ಲ ಅನ್ನೋದಕ್ಕೆ ಈಗ ಇಂಥ ಒಂದು ಇಶ್ಯೂ ತಗೊಂಡ್ ಬರ್ತಾರೆ. ಇದು 20 ವರ್ಷ ಹಳೆಯದು. ಅನಾವಶ್ಯಕವಾಗಿ ಒಬ್ಬ ಒಳ್ಳೆ ಮುಖ್ಯಮಂತ್ರಿ ಮೇಲೆ ಮಾಡ್ತಕ್ಕಂಥ ಇದೊಂದು ಕಪ್ಪು ಚುಕ್ಕೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅವ್ರು ಹಚ್ಚಕ್ಕೆ ಸಾಧ್ಯ.
ಓಕೆ. ಸಿಎಂ ಬದಲಾವಣೆ ಬಗ್ಗೆ ಏನು ವಿಚಾರ?
ಹಗಲಿಗನಸು.
ಹಾಗಲ್ಲ.
ಬದಲಾಗಲ್ಲ, ಅವರೇ ಇರ್ತಾರೆ. ಯಾವುದೇ ಕಾರಣಕ್ಕೆ ಬದಲಾಗುವ ಪ್ರಶ್ನೆ ಬರೋಲ್ಲ. ಎಲ್ಲ ಮಾಧ್ಯಮದಲ್ಲಿ ಊಹಾಪೋಹಗಳು.
ಹಾಂ ಸರ್.
ವಿರೋಧ ಪಕ್ಷದವ್ರಿಗೆ ಬೇರೆ ಕೆಲಸ ಇಲ್ಲ ಅನ್ನೋದಕ್ಕೆ ಈಗ ಇಂಥ ಒಂದು ಇಶ್ಯೂ ತಗೊಂಡ್ ಬರ್ತಾರೆ. ಇದು 20 ವರ್ಷ ಹಳೆಯದು. ಅನಾವಶ್ಯಕವಾಗಿ ಒಬ್ಬ ಒಳ್ಳೆ ಮುಖ್ಯಮಂತ್ರಿ ಮೇಲೆ ಮಾಡ್ತಕ್ಕಂಥ ಇದೊಂದು ಕಪ್ಪು ಚುಕ್ಕೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅವ್ರು ಹಚ್ಚಕ್ಕೆ ಸಾಧ್ಯ.
ಓಕೆ.